ಸ್ನೇಹಿತರೆ, ನಮಸ್ಕಾರ. ನಮ್ಮ ಭಾರತದ ಹಾಂಟೆಡ್ ಸ್ಥಳಗಳ ಬಗ್ಗೆ ಮಾತನಾಡಿದಾಗ ಭಾನ್ಗಢ ಕೋಟೆ ಎಂಬ ಹೆಸರು ಮೊದಲೇ ಬರುತ್ತದೆ. ರಾಜಸ್ಥಾನದಲ್ಲಿರುವ ಈ ಕೋಟೆ ಕ್ರಿಸ್ತಶಕ ಸಾವಿರದ ಐನೂರ ಎಪ್ಪತ್ತ ಮೂರರಲ್ಲಿ ನಿರ್ಮಿಸಿದ ಹಳೇ ಕೋಟೆ.
ಈ ಕೋಟೆ ಬಗ್ಗೆ ಜನರಲ್ಲಿ ಒಂದು ವಿಭಿನ್ನ ಭಯವಿದೆ. ಹಗಲಲ್ಲಿಯೇ ಕೂಡ ಜನರು ಇಲ್ಲಿ ಹೋಗುವುದಕ್ಕೆ ಹೆದರುತ್ತಾರೆ. ಇನ್ನು ರಾತ್ರಿ ಯಾರೇ ಈ ಕೋಟೆ ಒಳಗೆ ಹೋದರೂ ಅವರು ಮರಳಿ ಬಂದದ್ದು ಉದಾಹರಣೆ ಇಲ್ಲ ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಸರ್ಕಾರವೇ ವಿಶೇಷವಾಗಿ ಬೋರ್ಡ್ ಕೂಡ ಹಾಕಿದೆ, ರಾತ್ರಿ ಈ ಕೋಟೆ ಒಳಗೆ ಪ್ರವೇಶಿಸಲು ನಿಷೇಧಿಸಿದೆ ಅಂತ. ಅಷ್ಟೇ ಅಲ್ಲದೆ ಇದನ್ನು ರಿಸರ್ವ್ ಏರಿಯಾ ಎಂದು ಘೋಷಿಸಿದ್ದರೂ ಭಾರತೀಯ ಪುರಾತತ್ವ ಇಲಾಖೆ ಭಯದಿಂದ ಇಂದಿಗೂ ಇಲ್ಲಿ ತಮ್ಮ ಕಚೇರಿಯನ್ನು ಕಟ್ಟಿಲ್ಲ. ಹಾಗಾದರೆ ಈ ಭಾನುಗಢ ಕೋಟೆಯ ಇತಿಹಾಸವೇನು? ಇದನ್ನು ಇಷ್ಟೊಂದು ಶಾಪಗ್ರಸ್ತ ಸ್ಥಳ ಎಂದು ಯಾಕೆ ಕರೆಯಲಾಗುತ್ತದೆ? ಇವತ್ತಿನ ಈ ವಿಡಿಯೋದಲ್ಲಿ ಇದನ್ನೆಲ್ಲವನ್ನು ವಿವರಿಸ್ತೇನೆ.
ಸ್ನೇಹಿತರೆ, ಭಾನಗಡ ಕೋಟೆಯನ್ನು ಅಂಬೆರದ ರಾಜ ಭಗವಂತ್ ಸಿಂಗ್ ಅವರು ಹದಿನೈದು ನೂರ ಎಪ್ಪತ್ಮೂರರಲ್ಲಿ ತಮ್ಮ ಕಿರಿಯ ಪುತ್ರ ಮಾಧವ್ ಸಿಂಗಾಡಿ ನಿರ್ಮಿಸಿದರು. ಆ ಕಾಲದಲ್ಲಿ ಇಲ್ಲಿ ಸಂಪೂರ್ಣ ನಗರವಿತ್ತು. ಕೋಟೆಯ ಒಳಗೆ ಮತ್ತು ಸುತ್ತಮುತ್ತ ಜನಸಂಚಾರ ತುಂಬಾ ಇತ್ತು. ಆದರೆ ನಂತರ ಒಂದು ಭೀಕರ ಘಟನೆ ನಡೆಯಿತು. ಅದರಿಂದ ಈ ಕೋಟೆಯ ಸಂಭ್ರಮ ಸದಾಕಾಲಕ್ಕೂ ನಶಿಸಿತು. ಒಂದು ಕಾಲದಲ್ಲಿ ವೈಭವದಿಂದ ಕಂಗೊಳಿಸುತ್ತಿದ್ದ ಈ ಕೋಟೆ ಜನರ ಮನಸ್ಸಿನಲ್ಲಿ ಶಾಪಗ್ರಸ್ತ ಕೋಟೆ ಎಂಬ ಭಾವನೆ ಮೂಡಿತು. ಜನರು ಇದನ್ನು ತೊರೆಯಲು ಪ್ರಾರಂಭಿಸಿದರು. ಅದರ ಪರಿಣಾಮವಾಗಿ ಕೋಟೆ ಹಾಗೂ ಸುತ್ತಮುತ್ತಲಿನ ಪ್ರದೇಶ ಸಂಪೂರ್ಣವಾಗಿ ನಿರ್ಜನ ಪ್ರದೇಶವಾಗಿ ಬಿಟ್ಟಿತ್ತು.
ಶತಮಾನಗಳಾದರೂ ಈ ಕೋಟೆ ಇನ್ನೂ ಖಾಲಿಯಾಗಿಯೇ ಇದೆ. ಜನರು ಹೇಳುವಂತೆ ಕೋಟೆಯೊಳಗಿಂದ ರೋದನೆ, ಕಿರುಚಾಟ, ವಿಚಿತ್ರ ಶಬ್ದಗಳು ಕೇಳಿಸುತ್ತವೆ. ಕೆಲವರು ಹೇಳುವಂತೆ ರಾತ್ರಿ ಒಳಗೆ ಹೋದವರು ಎಂದಿಗೂ ಮರಳಿ ಬಂದಿಲ್ಲ. ಹಗಲಲ್ಲಿಯೂ ಸಹ ಅತಿ ಕಡಿಮೆ ಜನ ಮಾತ್ರ ಧೈರ್ಯದಿಂದ ಒಳಗೆ ಪ್ರವೇಶಿಸುತ್ತಾರೆ. ಹೀಗಾಗಿ ಪ್ರಶ್ನೆ ಏಳುತ್ತದೆ, ಇದನ್ನು ಯಾಕೆ ಶಾಪಗ್ರಸ್ತ ಎಂದು ಕರೆಯಲಾಗಿತ್ತು? ಈ ಕೋಟೆ ಹಾಂಟೆಡ್ ಆಗಿರುವುದಕ್ಕೆ ಹಲವಾರು ಕಥೆಗಳಿವೆ. ಆದರೆ ಅತ್ಯಂತ ಪ್ರಸಿದ್ಧ ಕಥೆಯೆಂದರೆ
ರಾಜಕುಮಾರಿ ರತ್ನಾವತಿಯ ಕತೆ. ಕೋಟೆ ನಿರ್ಮಾಣವಾದ ಕಾಲದಲ್ಲಿ ರತ್ನಾವತಿ ಎಂಬ ಅತಿಸುಂದರ ರಾಜಕುಮಾರಿ ಇಲ್ಲಿ ವಾಸಿಸುತ್ತಿದ್ದರು. ಆಕೆಯ ವಯಸ್ಸು ಆ ಸಮಯದಲ್ಲಿ ಕೇವಲ ಹದಿನೆಂಟು ವರ್ಷ. ಆಕೆಯ ಸೌಂದರ್ಯದ ಹೆಸರು ದೂರದೂರಿಗೂ ಪ್ರಸಿದ್ಧವಾಗಿತ್ತು. ಅನೇಕ ರಾಜ್ಯಗಳ ರಾಜಕುಮಾರರು ಆಕೆಯನ್ನು ವಿವಾಹವಾಗಲು ಬಯಸಿದರು. ಆದರೆ ಆಕೆ ಯಾರ ಪ್ರಸ್ತಾವನೆಯನ್ನೂ ಸ್ವೀಕರಿಸಲಿಲ್ಲ.
ಒಮ್ಮೆ ರತ್ನಾವತಿ ತನ್ನ ಸ್ನೇಹಿತೆಯರೊಂದಿಗೆ ಮಾರುಕಟ್ಟೆಗೆ ಹೋದಳು. ಅಲ್ಲಿ ಸುಗಂಧ ದ್ರವ್ಯ ಖರೀದಿಸುತ್ತಿದ್ದಾಗ ಸಿಂಧ್ಯಾ ಎಂಬ ಮಾಂತ್ರಿಕನ ಕಣ್ಣು ಆಕೆ ಮೇಲೆ ಬಿತ್ತು. ಅವನು ಬ್ಲ್ಯಾಕ್ ಮ್ಯಾಜಿಕ್ ಪಾರಂಗತನಾಗಿದ್ದನು. ರತ್ನಾವತಿಯನ್ನು ನೋಡಿದ ಕೂಡಲೇ ಅವನು ಆಕೆ ಮೇಲೆ ಮೋಹಗೊಂಡು ಆಕೆಯನ್ನು ಹೇಗಾದರೂ ಮಾಡಿ ತನ್ನದಾಗಿಸಿಕೊಳ್ಳಬೇಕು ಎಂದು ತೀರ್ಮಾನಿಸಿದನು. ತನ್ನ ತಂತ್ರ ಬಳಸಿ ರತ್ನಾವತಿ ತೆಗೆದುಕೊಂಡಿದ್ದ ಸುಗಂಧದ್ರವ್ಯ ಬಾಟಲಿಯೊಂದರಲ್ಲಿ ಮಂತ್ರ ಹಚ್ಚಿದನು. ಅವನು ಹಾಕಿದ ಮಂತ್ರದಿಂದ ಆ ಸುಗಂಧದ್ರವ್ಯ ಬಳಕೆ ಮಾಡುವವನು ಅವನ ಕಡೆಗೆ ಆಕರ್ಷಿತರಾಗಬೇಕಾಗಿತ್ತು. ರತ್ನಾವತಿಗೆ ಇದು ತಿಳಿದಿರಲಿಲ್ಲ. ಆಕೆ ಆ ಬಾಟಲಿಯನ್ನು ಹಿಡಿದು ಕೋಟೆಯ ಕಡೆ ಹೊರಟಳು. ಸಿಂಧ್ಯಾ ಆಕೆಯ ಹಿಂದೆ ಹಿಂದೆ ಹೋದನು. ಆದರೆ ಆಕೆಯ ಸ್ನೇಹಿತೆಯೊಬ್ಬಳು ಅವನ ಬ್ಲ್ಯಾಕ್ ಮ್ಯಾಜಿಕ್ ಕಂಡಿದ್ದಳು. ಆಕೆ ರತ್ನಾವತಿಗೆ ಎಚ್ಚರಿಸಿದಳು. ತಕ್ಷಣವೇ ರತ್ನಾವತಿ ಆ ಬಾಟಲಿಯನ್ನು ಹಿಡಿದು ಒಂದು ದೊಡ್ಡ ಕಲ್ಲಿಗೆ ಎಸೆದಳು. ಬಾಟಲಿ ಒಡೆದು ಆ ಬ್ಲ್ಯಾಕ್ ಮ್ಯಾಜಿಕ್ ಆ ಕಲ್ಲಿನ ಮೇಲೆ ಬಿತ್ತು. ಕಲ್ಲು ಸ್ವಯಂ ಚಲಿಸಿ ಸಿಂಧ್ಯಾ ಕಡೆಗೆ ಉರುಳಿತು. ಕೊನೆಗೆ ಆತನನ್ನು ನುಚ್ಚುನೂರಾಗಿ ಕೊಂದುಬಿಟ್ಟಿತು. ಆದರೆ ಸಾಯುವ ಮುನ್ನ ಅವನು ಶಾಪ ಕೊಟ್ಟನು. ರಾಜಕುಮಾರಿ ಮತ್ತು ಕೋಟೆಯಲ್ಲಿರುವ ಎಲ್ಲರೂ ದುಃಖಕರವಾದ ಸಾವನ್ನು ಅನುಭವಿಸುವರು. ಅವರ ಆತ್ಮಗಳು ಎಂದಿಗೂ ಈ ಕೋಟೆಯಲ್ಲಿ ಅಲೆದಾಡುತ್ತಿರುತ್ತದೆ ಅಂತ.
ಸ್ವಲ್ಪ ಸಮಯದ ನಂತರ ಭಾನಗಡ ಮತ್ತು ಅಜಬಗಡ ರಾಜ್ಯಗಳ ನಡುವೆ ಯುದ್ಧವಾಯಿತು. ಅಜಬಗಡದ ಸೈನ್ಯ ಹೆಚ್ಚು ಶಕ್ತಿಶಾಲಿಯಾಗಿತ್ತು. ಅವರು ಕೋಟೆಗೆ ನುಗ್ಗಿ ಎಲ್ಲ ಪುರುಷ, ಮಹಿಳೆ, ಮಕ್ಕಳನ್ನು ಕೊಂದು ಹಾಕಿದರು. ರಾಜಕುಮಾರಿ ರತ್ನಾವತಿಯ ಪ್ರಾಣ ಕೂಡ ಉಳಿಯಲಿಲ್ಲ. ಆ ಭೀಕರ ಸಂಹಾರದಿಂದ ಕೋಟೆ ಸಂಪೂರ್ಣ ಶಾಪಗ್ರಸ್ತವಾಗಿ ಬಿಟ್ಟಿತು. ಅದರ ನಂತರ ಜನರು ವಿಚಿತ್ರ ಶಬ್ದಗಳನ್ನು ಕೇಳಲಾರಂಭಿಸಿದರು. ಅನೇಕರು ಕೋಟೆಗೆ ಹೋದ ಬಳಿಕ ಕಾಣೆಯಾಗುವುದೂ ಕಂಡುಬಂತು. ಹೀಗಾಗಿ ಸುತ್ತಮುತ್ತಲಿನ ಜನರು ತಮ್ಮ ಮನಮಠಗಳನ್ನು ಬಿಟ್ಟು ಹೋಗಿ ಈ ಪ್ರದೇಶ ಸಂಪೂರ್ಣ ನಿರ್ಜನವಾಗಿತ್ತು. ಇನ್ನೊಂದು ಕಥೆ ಪ್ರಕಾರ ಕೋಟೆ ಕಟ್ಟುತ್ತಿದ್ದಾಗ ಸಮೀಪದಲ್ಲಿ ಬಾಬಾ ಬಾಲಕನಾಥ ಎಂಬ ಸಿದ್ಧರು ವಾಸಿಸುತ್ತಿದ್ದರು. ಅವರು ರಾಜನಿಗೆ ಸೂಚಿಸಿದರು, ಕೋಟೆ ಇಷ್ಟು ಎತ್ತರವಾಗಿರಬಾರದು, ಅದರ ನೆರಳು ನನ್ನ ಆಶ್ರಮದ ಮೇಲೆ ಬಾರದಂತೆ ನೋಡಿಕೊಳ್ಳಿ ಅಂತ. ಆದರೆ ರಾಜನು ಅದನ್ನು ಲೆಕ್ಕಿಸದೆ ಕೋಟೆಯನ್ನು ಎತ್ತರವಾಗಿ ನಿರ್ಮಿಸಿದನು. ಕೊನೆಗೆ ಕೋಟೆಯ ನೆರಳು ಬಾಬಾರ ಆಶ್ರಮದ ಮೇಲೆಯೇ ಬಿದ್ದಿತು. ಇದರಿಂದ ಕೋಪಗೊಂಡ ಬಾಬಾ ಶಾಪ ಕೊಟ್ಟರು, ಈ ಕೋಟೆ ನಾಶವಾಗುವುದು. ಜನರ ನಂಬಿಕೆಯಲ್ಲಿ ಕೋಟೆಯ ಇಂದಿನ ಸ್ಥಿತಿ ಆ ಶಾಪದ ಫಲ ಎಂದು ಹೇಳುತ್ತಾರೆ. ಇನ್ನೊಂದು ಕಥೆ ಪ್ರಕಾರ ಭಾನಗಡದ ಯುದ್ಧದಲ್ಲಿ ರಾಜನು ಹಾಗೂ ಅವನ ಕುಟುಂಬದವರು ಕೋಟೆಯೊಳಗಿನ ಅಪಾರ ಖಜಾನೆಯನ್ನು ಅಡಗಿಸಿ ತಮ್ಮ ಪ್ರಾಣ ಉಳಿಸಿಕೊಂಡು ಹೊರಟರು. ಆ ಖಜಾನೆಯನ್ನು ಉಳಿಸಲು ಈ ಕೋಟೆ ಶಪಿತವಾಗಿದೆ, ಇಲ್ಲಿ ಬಂದವರು ಸಾಯುತ್ತಾರೆ ಎಂಬ ಸುಳ್ಳನ್ನು ಹಬ್ಬಿಸಿದರು. ಹೀಗೆ ಹಬ್ಬಿದ ನಂಬಿಕೆ ಕೋಟೆಯನ್ನು ಸದಾಕಾಲಕ್ಕೂ ಹಾಂಟೆಡ್ ಎನ್ನುವಂತೆ ಮಾಡಿತು. ಕಾರಣ ಏನೇ ಇರಲಿ, ಸರ್ಕಾರವೇ ಕೋಟೆಯ ಹೊರಗೆ ಬೋರ್ಡ್ ಹಾಕಿ ರಾತ್ರಿ ಪ್ರವೇಶ ನಿಷೇಧ ಎಂದು ಬರೆಯುವುದು, ಪುರಾತತ್ವ ಇಲಾಖೆಯೇ ಇಲ್ಲಿ ಕಚೇರಿ ನಿರ್ಮಿಸಲು ಹೆದರುವುದು, ಇವೆಲ್ಲವೂ ಜನರಲ್ಲಿ ಈ ಕೋಟೆ ನಿಜವಾಗಿಯೂ ಭೂತದ ಕೋಟೆ ಎಂಬ ಭಾವನೆ ಬೆಳೆಸಿವೆ.
ಸ್ನೇಹಿತರೆ, ಹೀಗಾಗಿ ನಮ್ಮ ಮನಸ್ಸಲ್ಲಿ ಪ್ರಶ್ನೆ ಮೂಡುತ್ತವೆ, ಭೂತ ಪ್ರೇತ ನಿಜವಾಗ್ಲೂ ಇವ್ಯಾ ಅಥವಾ ಇವು ಕೇವಲ ಕತೆಗಳು ಮಾತ್ರವಾ? ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ.